Akashvani Kalaburagi. ಹೊಸ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಅವರ ಬಬಲಾದಿಯ ಭಗವಂತ ಶ್ರೀ ಗುರು ಚನ್ನವೀರ ಶಿವಯೋಗಿಗಳ ಚರಿತ್ರೆ ಹಾಗೂ ವೀರಶೆಟ್ಟಿ ಎಂ. ಪಾಟೀಲ್ ಅವರ ಕಲಿಯುಗ ಮುಗಿಯುವ ಮುನ್ನ ಈ ಪುಸ್ತಕಗಳನ್ನು ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಅರ್ಚನಾ ಎಸ್. ಪಾಟೀಲ್.
ಬಬಲಾದಿಯ ಭಗವಂತ ಶ್ರೀ ಗುರು ಚನ್ನವೀರ ಶಿವಯೋಗಿಗಳ ಚರಿತೆಯನ್ನು ಬರೆದವರು ಡಾಕ್ಟರ್ ಶರಣಬಸಪ್ಪ ವಡ್ಡನ್ಕೇರೆಯವರು. ಖಾಜಾ ಬಂದೇನವಾಸ್ ವಿಶ್ವವಿದ್ಯಾನಿಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಇವರು ತೊಂಬತ್ತಕ್ಕಿಂತ ಹೆಚ್ಚು ಕೃತಿಗಳನ್ನು ರಚಿಸಿದ್ದು, ಹಲವಾರು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿದ್ದರಲ್ಲದೆ ಲಂಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ತಮ್ಮ ತಾಯಿಯವರ ಹೆಸರಿನಲ್ಲಿ ಪ್ರತಿಷ್ಠಾನ ಸ್ಥಾಪಿಸಿ ಹಲವು ಪ್ರತಿಭಾವಂತರನ್ನು ಗುರುತಿಸಿ ಪ್ರತಿ ವರ್ಷ ಅವ್ವ ಪ್ರಶಸ್ತಿ ನೀಡಿ ಗೌರವಿಸಿದ್ದಲ್ಲದೆ ತಮ್ಮದೇ ಪ್ರಕಾಶನದ ಮೂಲಕ ನೂರ ಐವತ್ತು ಪುಸ್ತಕ ಪ್ರಕಟಿಸಿದ ಕೀರ್ತಿಗೆ ಡಾಕ್ಟರ್ ಶರಣಬಸಪ್ಪ ವಡ್ಡನ್ಕೇರೆ ರವರು ಭಾಜನರಾಗಿದ್ದು, ಇವರ ಕಾರ್ಯ ಇತರರಿಗೆ ಮಾದರಿಯಾಗಿದೆ. ಬಬಲಾದಿಯ ಭಗವಂತ ಶ್ರೀ ಗುರು ಚನ್ನವೀರ ಶಿವಯೋಗಿಗಳ ಚರಿತೆಯ ಪ್ರಕಾಶಕರು ಶ್ರೀ ಚನ್ನವೀರೇಶ ಪ್ರಕಾಶನ, ಮುತ್ಯಾನ ಬಬಲಾದ್, ತಾಲೂಕಾ ಕಮಲಾಪುರ್, ಜಿಲ್ಲಾ Kalaburagi. ಈ ಕೃತಿಯ ಒಟ್ಟು ಪುಟಗಳು ನೂರ ಇಪ್ಪತ್ತೊಂದು, ಪ್ರತಿಗಳು ಸಾವಿರ. ಪ್ರಥಮ ಮುದ್ರಣ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಾಗಿದೆ. ಇದರ ಮುಖಬೆಲೆ ನೂರು ರೂಪಾಯಿ. ಮುಖಪುಟ ನಾಗರಾಜ್ ನಂದರಗಿ, ಮುದ್ರಕರು ವಿಶ್ವಾಸ್ ಪ್ರಿಂಟರ್ಸ್, ಬೆಂಗಳೂರು. ಡಾಕ್ಟರ್ ಶರಣಬಸಪ್ಪ ವಡ್ಡನ್ಕೇರೆಯವರು ಬಬಲಾದಿಯ ಭಗವಂತ ಈ ಕೃತಿಯಲ್ಲಿ ಶ್ರೀ ಗುರು ಚನ್ನವೀರ ಶ್ರೀಗಳ ತಂದೆ ತಾಯಿ, ಶ್ರೀಗಳ ಹುಟ್ಟು ಮತ್ತು ಬಾಲ್ಯಕ್ಕಿಂತ ಹೆಚ್ಚು ಅವರು ತಮ್ಮ ಇಡೀ ಬದುಕಿನಲ್ಲಿ ಸೃಷ್ಟಿಸಿದ ಪವಾಡದ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನು, ಮಾರ್ಗವನ್ನು ಈ ಕೃತಿಯಲ್ಲಿ ಕೇಂದ್ರವಾಗಿಟ್ಟುಕೊಂಡು ಇಡೀ ಕೃತಿಯನ್ನು ಸುಮಾರು ಮೂವತ್ತಕ್ಕೂ ಹೆಚ್ಚು ಪವಾಡಗಳು ಕಂಡುಬರುತ್ತವೆ. ಶ್ರೀಗಳು ಆಕಾರವಿಲ್ಲದ ನೀರಿನಂತೆ ಚಲಿಸುವ ಚೈತನ್ಯ ಉಳ್ಳವರು. ತಾವು ಚಲಿಸಿದ ಸ್ಥಳಗಳನ್ನು ಪವಾಡಗಳ ಮೂಲಕ ಹೊನಲಾಗಿಸಿದ್ದಾರೆ. ಆತ್ಮವಂಚನೆ ಮಾಡಿಕೊಳ್ಳುತ್ತಿದ್ದವರಿಗೆ ಆತ್ಮಚಿಂತನೆಗೆ ಹಚ್ಚಿಸಿದ್ದಾರೆ. ಅಲ್ಲದೆ ತಾವು ನೆಲೆಸಿದ ಸ್ಥಳವನ್ನು ಪಾವನ ಕ್ಷೇತ್ರವನ್ನಾಗಿಸಿ ಪುಣ್ಯಪುರುಷರಾಗಿದ್ದಾರೆ ಎಂಬುದನ್ನು ವಡ್ಡನಕೇರೆ ತಮ್ಮ ಕೃತಿಯಲ್ಲಿ ಅವರು ಮನೋಜ್ಞವಾಗಿ ಚಿತ್ರಿಸಿದ್ದಾರೆ. ಸಾಗರದ ಆಳ ಅಳೆಯುವುದು, ಗಗನದ ಅಳತೆಗೈಯುವುದು ಹೇಗೆ ಸಾಧ್ಯವಿಲ್ಲವೋ ಹಾಗೆಯೇ ಹರ, ಗುರು, ಚರಮೂರ್ತಿಗಳ ಮತ್ತು ಸಂತರ ಚರಿತ್ರೆ ಬರೆಯುವುದು ಅಷ್ಟು ಸುಲಭದ ಮಾತಲ್ಲ. ಶರಣ, ಸಂತ, ಮಹಂತ, ಹರಗುರು ಚರಮೂರ್ತಿಗಳ ಬದುಕೊಂದು ಮುಳ್ಳಿನ ಹಾಸಿಗೆಯಾದರೂ ಅದನ್ನೇ ಅವರು ಮಲ್ಲಿಗೆ ಹಾಸಿಗೆ ಮಾಡಿಕೊಂಡು ನೊಂದವರ ಬೆಂದವರ ಕಣ್ಣೊರೆಸಿ ಕರಹಿಡಿದು ದುಡಿಯುವವರು. ಇವ ನಮ್ಮವ ಇವ ನಮ್ಮವ ಎಂದು ಅಪ್ಪಿಕೊಂಡರು. ಯಾವುದೂ ಇಲ್ಲ ಅದು ಹೌದು, ಯಾವುದು ಹೌದು ಅದು ಇಲ್ಲ ಎಂದು ಹೇಳಿ ಮಾನವರೊಂದಿಗೆ ಲೀಲಾವಿನೋದದಿಂದ ಈ ಜಗವ ಬೆಳಗಿದರು. ಶರಣರ ಮಹಿಮೆ ತಿಳಿಯುವುದೇ ಶಿವ ಪರಿಪರಿ ಪಾಪದ ನರಕುರಿಗಳಿಗೆ ಎಂದು ಹೇಳಿದ ನಿಜಗುಣ ಶಿವಯೋಗಿಗಳ ಮಾತು ನಿತ್ಯ ಸತ್ಯ. ನಡೆಪುರುಷ, ನುಡಿಪುರುಷ, ಚಲಿಸುವ ದೇವರು, ಮಾತನಾಡುವ ಮಹಾದೇವರೆಂದು ಹೆಸರಾದ ಬಬಲಾದಿಯ ಮಠದೊಡೆಯ ಲಿಂಗೈಕ್ಯ ಪರಮಪೂಜ್ಯ ಶ್ರೀ ಚನ್ನವೀರ ಶಿವಯೋಗಿಗಳ ಬದುಕು, ಪವಾಡ ಹಾಗೂ ಸಮಾಜಪರ ಕಾಳಜಿ ಇಂದಿನ ಮತ್ತು ಮುಂದಿನ ಸಮಾಜಕ್ಕೊಂದು ದಾರಿದೀಪ. ಶಿಲ್ಪಿ ಒಂದೆಡೆಗೆ, ಕಪ್ಪು ಶಿಲೆ ಒಂದೆಡೆಗೆ ಇತ್ತು. ಪುಣ್ಯಬಲದಿಂದ ಅವೆರಡು ಒಂದೆಡೆಗೆ ಕೂಡುವ ಯೋಗ ಬಂದಾಗ ಆದಿಕೇಶವನ ಮೂರ್ತಿ ಹೊರಬಂದಿತು ಎನ್ನುವ ಶ್ರೀ ಡಿವಿಜಿಯವರ ವಾಣಿಯಂತೆ ಪರಮಪೂಜ್ಯ ಶ್ರೀ ಚನ್ನವೀರ ಶಿವಯೋಗಿಗಳು ಈಗಿನ ಸದ್ಯದ ಪೀಠಾಧಿಕಾರಿಗಳು ಶ್ರೀ ಪರಮಪೂಜ್ಯ ಗುರುಪಾದಲಿಂಗ ಶಿವಯೋಗಿಗಳು. ಪರಮ ಪಾವನ ಕ್ಷೇತ್ರವಾಗಿರುವ ಮುತ್ಯಾನ ಬಬಲಾದ, ಯಳಸಂಗಿ, ಭವಾನಿನಗರ್, Kalaburagi ಧಾರ್ಮಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ, ಕೃಷಿ ಹಿನ್ನೆಲೆಯುಳ್ಳ ಐತಿಹಾಸಿಕ ಪ್ರಸಿದ್ಧ ಕ್ಷೇತ್ರ. ವಿಶೇಷವಾಗಿ ಭಕ್ತರ ಪಾಲಿನ ಆರಾಧ್ಯ ದೇವರಾಗಿ ಬಂದಿರುವ ಲಿಂಗೈಕ್ಯ ಶ್ರೀ ಗುರು ಚನ್ನವೀರ ಶಿವಯೋಗಿಗಳು ಮತ್ತು ಕೃಷಿ ಪಂಡಿತ ಮೌನಯೋಗಿ ಶ್ರೀ ಪರಮಪೂಜ್ಯ ಗುರುಪಾದಲಿಂಗ ಮಹಾಶಿವಯೋಗಿಗಳು ಈ ನಾಡಿನ ಭಕ್ತಕುಲದ ಮಧ್ಯೆ ಬೆಳಗುವ ಜ್ಯೋತಿಗಳಾಗಿದ್ದಾರೆ. ಈ ಕಲಿಯುಗದಲ್ಲಿ ಇಡೀ ಮಾನವ ಜನಾಂಗವೇ ವಿಷಯೋಪಭೋಗದಲ್ಲಿ ಮತಾಂಧರಾದಾಗ ಈ ಗೀತೆಯಲ್ಲಿನ ಶ್ರೀಕೃಷ್ಣನ ವಾಕ್ಯದಂತೆ ಮಹಾತ್ಮರ ಅವತಾರವಾಗುತ್ತದೆ. ಸೊಲ್ಲಾಪುರ ಜಿಲ್ಲೆಯ ಅಕ್ಕಲ್ಕೋಟ್ ತಾಲೂಕಿನ ದುದನಿ ಎಂಬಲ್ಲಿ ಸಾಲಿಮರೆಂಬ ಮಹೇಶ್ವರರ ಮನೆತನದಲ್ಲಿ ಸಿದ್ದರಾಮಯ್ಯ ಹಾಗೂ ಚೆನ್ನಮ್ಮಾಂಬೆ ಎಂಬ ಆದರ್ಶ ದಂಪತಿಗಳಿಗೆ ದುದನಿಯ ಶ್ರೀ ಗುರು ಶಾಂತಲಿಂಗೇಶ್ವರರೆಂಬ ಮಹಾತಪಸ್ವಿಗಳ ಆಶೀರ್ವಾದದಿಂದ ಜನಿಸಿದ ಮಗುವೆ ಪರಮಪೂಜ್ಯ ಶ್ರೀ ಗುರು ಚನ್ನವೀರ ಶಿವಯೋಗಿಗಳು. ಇವರು ದಿನಾಂಕ ಐದು ಒಂಬತ್ತು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಂದು ಜನಿಸಿದ್ದು ಚನ್ನವೀರೇಶರೆಂದು ನಾಮಕರಣ ಮಾಡುತ್ತಾರೆ. ಮುದ್ದಾದ ಮಗುವಿನ ವಿಲಕ್ಷಣ ಚಟುವಟಿಕೆಗಳನ್ನು ನೋಡಿದವರೆಲ್ಲ ಬೆರಗಾಗುತ್ತಿದ್ದರು. ಇವರ ಜೀವನದುದ್ದಕ್ಕೂ ಸುಮಾರು ಪವಾಡಗಳನ್ನು ಮಾಡಿದರು. ದುದನಿಯ ಶ್ರೀ ಗುರುಶಾಂತಲಿಂಗೇಶ್ವರರ ಗರಡಿನಲ್ಲಿ ಬೆಳೆದ ಶ್ರೀ ಚನ್ನವೀರ ಶಿವಯೋಗಿಗಳು ಶ್ರೀ ಸಿದ್ಧಲಿಂಗರ ಆಜ್ಞೆಯ ಮೇರೆಗೆ ಶ್ರೀ ಚನ್ನವೀರೇಶರು ಬಬಲಾದಿಗೆ ಬರುತ್ತಾರೆ. ಬಬಲಾದಿಯ ಮಠದಲ್ಲಿ ದಿನಾಲು ಬೆಳಗಿನ ಜಾವದಲ್ಲಿ ಎದ್ದು ಸ್ನಾನ ಪೂಜಾದಿಗಳನ್ನು ಮಾಡಿಕೊಂಡ ನಂತರ ಪ್ರತಿಯೊಂದು ಮನೆಗೆ ತಾವೇ ಹೋಗಿ ಕಂತಿ ಭಿಕ್ಷೆ ಮಾಡಿ ಭಕ್ತರು ಕೊಟ್ಟ ಪ್ರಸಾದದಿಂದ ನಿತ್ಯ ದಾಸೋಹ ಕಾರ್ಯ ಮುಂದುವರೆಸಿದರು. ಜಾತಿ ಮತಗಳನ್ನೆಣಿಸದೆ ಸರ್ವರೊಡನೆ ಬೆರೆತಿರುವಂತಹ ಮಹಾನ್ ತಪಸ್ವಿಗಳು ಶ್ರೀ ಚನ್ನವೀರರು ಸರ್ವ ಜನಾಂಗದವರನ್ನು ಪೂಜ್ಯ ಭಾವನೆಯಿಂದ ಕಾಣುತ್ತಿದ್ದರು. ಮುಂದೊಂದು ದಿನ ಈ ಪುರಾಣಿಕರ ಮನೆಯ ಗೌಡರಿಗೆ ಮಕ್ಕಳಿಲ್ಲದಿರಲು ಆ ಮನೆಯಲ್ಲಿ ಪಿಶಾಚಿಯ ಕಾಟವಿದೆ, ಅದನ್ನು ಹೋಗಲಾಡಿಸಿದರೆ ಸಂತಾನ ಪ್ರಾಪ್ತಿಯೆಂದು ಹೇಳಿ ಆ ಪಿಶಾಚಿಯನ್ನು ಮನೆಯಿಂದ ಹೊರದೂಡಿದರು ಶ್ರೀಗಳು. ಸುಮಾರು ವರ್ಷ ಮಕ್ಕಳಾಗದೆ ಹುಚ್ಚರಂತೆ ವರ್ತಿಸುತ್ತಿರುವ ಗೌಡರಿಗೆ ಶ್ರೀ ಚನ್ನವೀರರು ಮಕ್ಕಳ ಭಾಗ್ಯ ಕರುಣಿಸಿದರು. ಸೃಷ್ಟಿಯ ಸಕಲ ಗಿಡಮರ ಸಸ್ಯಜೀವಿಗಳಲ್ಲಿ ಭಗವಂತನು ಸೇರಿಕೊಂಡು ಅವಕ್ಕೆಲ್ಲ ಫಲಪುಷ್ಪವೀಯುವ ಮಹಾಚೇತನವನ್ನು ನೀಡಿರುವ ತತ್ವವನ್ನು ತಿಳಿಸುತ್ತಾ ಶ್ರೀ ಚನ್ನವೀರರು ತನ್ನ ಆಂತರಿಕ ಭಕ್ತರಿಗೆಲ್ಲ ಪರೋಪಕಾರವೇ ಪರಮಾತ್ಮನ ಪೂಜೆಯೆಂದು ದೀನ ದುಃಖಿಗಳ ಮೇಲೆ ಕರುಣೆಯ ತಾಳಿ ಅವರಿಗೆ ನೆರವಾಗುವುದೇ ದೇವನನ್ನು ಕಾಣುವ ಉಪಾಯವೆಂದು ಸಾರಿ ತಾವು ನಡೆಸುತ್ತಿರುವ ದಾಸೋಹ ಕಾರ್ಯವನ್ನು ಪ್ರತಿಯೊಬ್ಬರೂ ತಿಳಿದು ನೆರವಾಗುವ ಬಗೆಯನ್ನು ಬೀರಿ ಭೂಮಿಯ ಮೇಲಿನ ಭಗವಂತ ಎಂಬ ಮಹಾನ್ ವ್ಯಕ್ತಿತ್ವಕ್ಕೆ ಶ್ರೀ ಗುರುಗಳು ಒಬ್ಬರಾದರು. ಕರುಣಾಮಯಿಗಳಾದ ಸದ್ಗುರು ಶ್ರೀ ಚನ್ನವೀರರು ವಿದ್ಯಾಪ್ರೇಮಿಗಳಾಗಿದ್ದು ಬಡ ಮಕ್ಕಳನ್ನು ತಮ್ಮ ಕೃಪಾಶಯದಲ್ಲಿ ಪೋಷಿಸಿ ಅವರಿಗೆ ಯೋಗ್ಯವಾದ ವಿದ್ಯಾಬುದ್ಧಿ ಕಲಿಸಿ ಅವರು ಸುಖವಾಗಿ ಬಾಳುವಂತೆ ಸರ್ವವಿಧದಲ್ಲಿ ಸಹಕರಿಸಿದ್ದಾರೆ ಶ್ರೀಗಳು. ದುಂಬಿಯು ಪರಿಮಳ ಬೀರುವ ಹೂವಿನೆಡೆಗೆ ಹಾರಿ ಬರುವಂತೆ, ಹಣ್ಣಿರುವ ಮಾಮರಕ್ಕೆ ಗಿಳಿಗಳು ಬರುವಂತೆ ಶ್ರೀಗಳು ಸದ್ಗುಣ ಸಂಪನ್ನರಾದ ಭಕ್ತರಿರುವಲ್ಲಿಗೆ ತಪ್ಪದೆ ಹೋಗುತ್ತಾರೆ. ತಾವರೆ ನೀರಿನಲ್ಲಿದ್ದರೂ ನೀರಿಗೆ ಸೋಂಕದೇ ಇರುವಂತೆ ಸದ್ಗುರು ಶ್ರೀ ಚನ್ನವೀರರು ಎಲ್ಲರೊಂದಿಗೆ ಬೆರೆತಿದ್ದರೂ ತಾವು ಯಾವುದಕ್ಕೂ ಅಂಟಿಕೊಳ್ಳದೆ ತಾವೇ ತಾವಾಗಿ ಜೀವಿಸುವ ಏಕೈಕ ಮಹಾನ್ ಸಂತರಾಗಿ ಮೆರೆದವರು ಶ್ರೀ ಬಬಲಾದಿಯ ಶ್ರೀಗಳು. ಬೇಡಿದ್ದು ಕೊಡ್ತಾನ, ದೃಢಭಕ್ತಿ ಬೇಡ್ತಾನ, ನುಡಿದಂತೆ ನಡೆಯೆಂದು ಕೈ ಹಿಡಿದು ಕೇಳ್ತಾನ, ಅಡರಿದ ದುಃಖವನ್ನು ಪರಿಹರಿಸಿ ಕಾಯ್ತಾನ, ಕಾಡಾದ ಬಾಳಲ್ಲಿ ಫಲಕೊಟ್ಟು ಮೆರೆಸ್ತಾನ ನಮ್ಮ ಈ ಬಬಲಾದಿಯ ಭಗವಂತ. ಪರಮ ಪೂಜ್ಯ ಶ್ರೀ ಗುರು ಚನ್ನವೀರ ಶಿವಯೋಗಿಗಳು ಎಂದು ಹೇಳುತ್ತಾ ಬಬಲಾದಿಯ ಭಗವಂತರಾದ ಲಿಂಗೈಕ್ಯ ಶ್ರೀ ಗುರು ಚನ್ನವೀರ ಶಿವಯೋಗಿಗಳ ಪವಿತ್ರ ಪಾದಕಮಲಗಳಿಗೆ ವಂದಿಸಿ ನನ್ನ ಲೇಖನಕ್ಕೆ ಮಂಗಳ ಹಾಡುತ್ತೇನೆ. ಸಕಲ ಭಕ್ತ ಸಮೂಹಕ್ಕೆ ನನ್ನ ಹೃತ್ಪೂರ್ವಕ ವಂದನೆಗಳು. ವೀರಶೆಟ್ಟಿ ಎಂ ಪಾಟೀಲ್ರವರ ಕವನ ಸಂಕಲನ ಕಲಿಯುಗ ಮುಗಿಯುವ ಮುನ್ನ. ಇದರ ಪ್ರಕಾಶಕರು ಪ್ರತಿಮಾ ಪ್ರಕಾಶನ, ಹುಣಸ್ಗೇರ, ತಾಲೂಕಾ ಹುಮ್ನಾಬಾದ್, ಜಿಲ್ಲೆ ಬೀದರ್. ಈ ಪುಸ್ತಕದ ಪ್ರಥಮ ಮುದ್ರಣ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಒಟ್ಟು ಪುಟಗಳು ತೊಂಬತ್ನಾಲ್ಕು. ಈ ಪುಸ್ತಕದ ಮುಖಬೆಲೆ ನೂರ ಐವತ್ತು ರೂಪಾಯಿಗಳು. ಮುದ್ರಣ H S K printers, Bengaluru. ಕಲಿಯುಗ ಮುಗಿಯುವ ಮುನ್ನ ಈ ಸಂಕಲನದ ಶೀರ್ಷಿಕೆ ಕೇಳಿದ ತಕ್ಷಣವೇ ಕಲಿಯುಗ ಮುಗಿಯುತ್ತದೆಯೇ ಎಂದು ಆಶ್ಚರ್ಯಪಡಬಹುದು. ನಿಜಕ್ಕೂ ಏನೆಂಬುದು ಇಲ್ಲಿನ ಕಲಿಯುಗ ಮುಗಿಯುವ ಮುನ್ನ ಎಂಬ ಕವನ ಓದಿ ತಿಳಿದುಕೊಳ್ಳಬಹುದು. ಈ ಕವನದಲ್ಲಿ ಹನ್ನೆರಡನೇ ಶತಮಾನದ ಶ್ರೀ ಗುರು ರುದ್ರಮುನಿಗಳ ಉಲ್ಲೇಖವೂ ಬಂದಿರುವುದು. ಶ್ರೀ ವೀರಶೆಟ್ಟಿ ಎಂ ಪಾಟೀಲ್ರವರು ಚಿತ್ರಕಲಾವಿದರು, ಛಾಯಾಗ್ರಾಹಕರು, ಕವಿಗಳು, ಲೇಖಕರು. ಇವರದು ಅಪರೂಪದ ವ್ಯಕ್ತಿತ್ವ.
ಸದಾ ಮೆಲ್ಲನೆ ಏನಾದರೊಂದು ಹೊಸತನದ ವಿಶಿಷ್ಟತೆ ಮಾಡುತ್ತಲಿರುವವರು. ಶ್ರೀ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಸಂಸ್ಥಾನ, ಗವಿಮಠ, ತ್ರಿಪುರಾಂತ, ಬಸವ ಕಲ್ಯಾಣ್, ಜಿಲ್ಲೆ ಬೀದರ್ ಇವರ ಸಂಸ್ಥಾನದ ವತಿಯಿಂದ ಇವರಿಗೆ ಅಭಿನವ ಘನಲಿಂಗ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ವೀರಶೆಟ್ಟಿ ಎಂ ಪಾಟೀಲ್ ರವರು ಕಲಿಯುಗ ಮುಗಿಯುವ ಮುನ್ನ ಮತ್ತು ಫೋಟೋಗ್ರಾಫಿ ಎಂಬ ಎರಡು ಸಂಕಲನಗಳು ಒಟ್ಟಿಗೆ ಬಿಡುಗಡೆಗೊಂಡಿವೆ. ಇವರು ಒಟ್ಟು ಹನ್ನೆರಡು ಕೃತಿಗಳನ್ನು ಬರೆದಿದ್ದಾರೆ. ಕಾವ್ಯ ಕವಿ ಮನಸ್ಸಿನ ತಪೋವನ. ಧ್ಯಾನಸ್ಥ ಮನಸ್ಸು ಸದಾಕಾಲ ಸಮಾಜದ ಒಳಿತಿಗಾಗಿ ತುಡಿಯುತ್ತಿರುತ್ತದೆ. ಅಂತೆಯೇ ಕಾವ್ಯದ ತಿರುಳನ್ನು ಅರಿತಾಗ ಕವಿಯ ಆಶಾಭಾವನೆಯ ಸಂಗತಿಗಳು ಸಮಾಜಕ್ಕೆ ಯಾವ ರೀತಿಯಾದ ಸಂದೇಶ ನೀಡಬಲ್ಲದು ಎಂಬುದು ಅರಿವಾಗುತ್ತದೆ. ಕಾವ್ಯ ಅದೆಷ್ಟು ಸತ್ವಭರಿತ ಸಂಗತಿಗಳನ್ನು ತನ್ನೊಡಲಿನಲ್ಲಿ ಇರಿಸಿಕೊಂಡಿದೆ ಎಂದರೆ ಮನಸ್ಥಿತಿಗಳನ್ನು ಸುಧಾರಿಸಿ ಸಮಾಜಕ್ಕೆ ಆದರ್ಶಮಯವಾದ ಸತ್ವಭರಿತ ಮನುಷ್ಯತ್ವದ ಮರ್ಮವನ್ನು ತಿಳಿಯಪಡಿಸುವ ಅದ್ಭುತ ಶಕ್ತಿಯನ್ನು ಹೊಂದಿದೆ. ಅಂತರಂಗದ ಭಾವನೆಗಳಿಗೆ ಅಕ್ಷರದ ರೂಪ ಕೊಟ್ಟಾಗ ಅದೊಂದು ಸ್ವರೂಪ ಪಡೆದುಕೊಳ್ಳುತ್ತದೆ. ಶ್ರೀಯುತ ವೀರಶೆಟ್ಟಿ ಎಂ ಪಾಟೀಲ್ರವರು ಕ್ರಿಯಾಶೀಲ ವ್ಯಕ್ತಿ. ಒಂದಿಲ್ಲೊಂದು ಚಟುವಟಿಕೆಗಳಲ್ಲಿ ಸದಾಕಾಲ ತೊಡಗಿಸಿಕೊಂಡು ಸಾಹಿತ್ಯ, ಸಂಘಟನೆ, ಸಂಶೋಧನೆ, ಫೋಟೋಗ್ರಾಫಿ ಇತ್ಯಾದಿ ಕೆಲಸ ಕಾರ್ಯಗಳನ್ನು ನಿರಂತರವಾಗಿ ಮಾಡುತ್ತಾ ಹೆಸರಿಸಿಕೊಂಡವರು. ಈಗಾಗಲೇ ಕನ್ನಡ ಸಾರಸತ್ವ ಲೋಕಕ್ಕೆ ಹನ್ನೆರಡು ಸಾಹಿತ್ಯ ಕೃತಿಗಳನ್ನು ಕೊಡುಗೆಯಾಗಿ ನೀಡಿರುವುದು ಕನ್ನಡಕ್ಕೊಂದು ಹೆಮ್ಮೆ. ತಮ್ಮ ಬದುಕನ್ನು ಸದಾಕಾಲ ಸಾಮಾಜಿಕ ಚಿಂತನೆಗಳ ಮೂಲಕ ಜಾಗೃತವಾಗಿರಿಸಿಕೊಂಡು ಒಂದಿಲ್ಲೊಂದು ಕನ್ನಡ ಪರ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಉತ್ತಮ ಹೆಸರನ್ನು ಪಡೆದಿದ್ದಾರೆ. ಕಲಿಯುಗ ಮುಗಿಯುವ ಮುನ್ನ ಎಂಬ ಕವನ ಸಂಕಲನದ ಮೂಲಕ ಮತ್ತೊಮ್ಮೆ ಹತ್ತು ಹಲವು ಸಂಗತಿಗಳನ್ನು ತಿಳಿಯಪಡಿಸುವ ಅವರ ಪ್ರಯತ್ನ ಶ್ಲಾಘನೀಯ. ಕಾವ್ಯದ ಮೂಲಕ ತಮಗೆ ದಕ್ಕಿದ ಸಂಗತಿಗಳನ್ನು ಈ ಸಂಕಲನದಲ್ಲಿ ಸೆರೆ ಹಿಡಿಯುವ ಪ್ರಯತ್ನ ಮಾಡಿದ್ದಾರೆ. ಕಲಿಯುಗ ಮುಗಿಯುವ ಮುನ್ನ ಕವನ ಸಂಕಲನದಲ್ಲಿ ಒಟ್ಟು ನಲವತ್ನಾಲ್ಕು ಕವನಗಳಿವೆ. ಹತ್ತು ಹಲವು ಬಗೆಯ ವಿಶೇಷ ಸಂಗತಿಗಳನ್ನು ಒಳಗೊಂಡಿದೆ. ಇಲ್ಲಿಯ ಕವಿತೆಗಳು ವಾಸ್ತವ ನೆಲಗಟ್ಟಿನ ಮೇಲೆ ರಚಿತವಾಗಿವೆ. ಮಾನವೀಯತೆ, ಮನವರಿಕೆ, ಕನಕದಾಸರು, ಸಂತರ ಕುರಿತಾದ ಕವಿತೆಗಳು, ಸಂದೇಶ, ಎಚ್ಚರಿಕೆ, ಮನವಿ ಮುಂತಾದ ಕವಿತೆಗಳು ಸಮಾಜದ ಇಂದಿನ ಆಗುಹೋಗುಗಳ ಸತ್ಯದರ್ಶನ ಮಾಡಿಸುತ್ತವೆ. ಉತ್ತಮ ಸಂದೇಶಗಳನ್ನು ಸಾರುವ ಇಲ್ಲಿನ ಕವಿತೆಗಳು ಓದುಗರಿಗೆ ಇಷ್ಟವಾಗಬಲ್ಲವು. ಕಲಿಯುಗ ಮುಗಿಯುವ ಮುನ್ನ ಶೀರ್ಷಿಕೆಯಲ್ಲಿ ಕಾಲಜ್ಞಾನದ ಮಹಾಮಹಿಮರು ನೀಡಿದ ಸಂದೇಶವನ್ನು ಕವಿತೆಯುದ್ದಕ್ಕೂ ವಿವರಿಸುತ್ತಾ ಹೋಗುತ್ತಾರೆ. ಮಹಾಮಹಿಮರು ತಪವುಗೈದ ಈ ಪುಣ್ಯಭೂಮಿಯಲ್ಲಿ ಮುಂದೆ ಏನಾಗಬಹುದು, ಭವಿಷ್ಯದ ಸಂಗತಿಗಳನ್ನು ತಮ್ಮ ಜೀವಿತದ ಅವಧಿಯಲ್ಲಿ ಜಗತ್ತಿಗೆ ವಿವರಿಸಿದ.
ಅವರ ನುಡಿಗಳು ಸತ್ಯದರ್ಶನ ಇಂದು ನಮಗಾಗುತ್ತದೆ. ಜಾತಿ ಧರ್ಮದ ಸಂಘರ್ಷಗಳ ನಡುವೆ ಕಲಿಯುಗದ ಕೊನೆಯ ಭಾಗದಲ್ಲಿ ವಿಶ್ವ ಸನಾತನ ಧರ್ಮವೊಂದೇ ಧರ್ಮವಾಗಿ ಉಳಿಯುತ್ತದೆ. ಹಲವು ಊಹಾಪೋಹೆಗಳಿಗೆ ತೆರೆ ಎಳೆಯುತ್ತದೆ. ಛಾಯಾಗ್ರಾಹಕ ಅಥವಾ ಕ್ಯಾಮ್ರಾಮೆನ್ ಎಂಬುವ ವಿಷಯದ ಕುರಿತಾದ ಇಲ್ಲಿನ ಹಲವು ಕವಿಗಳು ಛಾಯಾಗ್ರಾಹಕನ ನೋವು, ವ್ಯಥೆ, ಸಂಕಷ್ಟಗಳನ್ನು ಬಿಚ್ಚಿಡುತ್ತದೆ. ನಿತ್ಯ ಜೀವನದಲ್ಲಿ ತಮ್ಮ ವೃತ್ತಿಯ ಬಗೆಗೆ ಅವರಿಗಿರುವ ನಿಯತ್ತು, ಕೆಲಸದ ಬಗೆಗಿರುವ ಶ್ರದ್ಧೆ, ಪ್ರಾಮಾಣಿಕತೆ, ಬದ್ಧತೆಯ ಪರಿಚಯ ಮೂಡಿಸುತ್ತದೆ. ಅವನಿಗೂ ಒಂದು ಮನಸ್ಸಿದೆ, ಅವನ ಕಷ್ಟ ನಷ್ಟಗಳಿಗೆ ಸ್ಪಂದಿಸಬೇಕಾದದ್ದು ಧರ್ಮ ಎಂಬುದು ಇಲ್ಲಿನ ಕವಿತೆಗಳಲ್ಲಿ ಕಾಣಬಹುದಾಗಿದೆ. ನಾನು ಎಂಬ ಕವಿತೆ ಸಮಾಜಕ್ಕೊಂದು ಉತ್ತಮ ಸಂದೇಶ ಸಾರುವ ಮೂಲಕ ಜ್ಞಾನದ ಮಹತ್ವ ಏನೆಂಬುದನ್ನು ತಿಳಿಸಿಕೊಟ್ಟಿದೆ. ಗ್ರಂಥಾಲಯ ಮತ್ತು ಅದರ ಪ್ರಯೋಜನ, ಸಮಾಜದಲ್ಲಿ ಅದರ ಪ್ರಾಮುಖ್ಯತೆ, ಜನರ ಜೀವನವನ್ನು ರೂಪಿಸುವ ಬಗ್ಗೆ ತನ್ನ ಮಡಿಲಿನಲ್ಲಿ ಎಂಬ ನೀತಿಯನ್ನು ಗ್ರಂಥಾಲಯದ ಮೂಲಕ ವ್ಯಕ್ತಪಡಿಸಿದ್ದು ಉತ್ತಮವೆನಿಸಿದೆ. ನಾಡು, ನುಡಿ, ಸಂಸ್ಕೃತಿ, ಚರಿತೆ, ಇತಿಹಾಸ, ವಿಜ್ಞಾನ, ಮನೋರಂಜನೆ ಹೀಗೆ ಎಲ್ಲ ರೀತಿಯಲ್ಲೂ ಜ್ಞಾನದ ಪ್ರಸರಣವನ್ನು ಮಾಡುತ್ತಿರುವ ಗ್ರಂಥಾಲಯ ಮನುಷ್ಯನ ಬದುಕನ್ನು ರೂಪಿಸುವ ದೇವಾಲಯ ಎಂಬ ಸಾಲು ಮನೋಜ್ಞವಾಗಿದೆ. ಎಚ್ಚರಿಕೆ ಎಂಬ ಕವನದಲ್ಲಿ ವಾಹನ ಸವಾರರು ವಹಿಸಲೇಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ವಿವರಿಸಿದ್ದಾರೆ. ಮನ ಬಂದಂತೆ ವಾಹನ ಚಾಲನೆ ಸಲ್ಲದು. ಇನ್ನೊಬ್ಬರ ಜೀವ ಮತ್ತು ಜೀವನದ ಬಗೆಗೆ ಒಂದಿಷ್ಟು ಕಾಳಜಿ ವಹಿಸಿ ವಾಹನ ಸವಾರಿ ಮಾಡುವುದು ಒಳಿತು. ಅದರೊಟ್ಟಿಗೆ ತಮ್ಮ ಜೀವನದ ಕುರಿತಾಗಿಯೂ ಯೋಚಿಸಬೇಕಾದ ಅಗತ್ಯತೆ ಇದೆ ಎಂಬ ಕಳಕಳಿಯ ಸಂದೇಶ ಸಾಮಾಜಿಕ ಕಾಳಜಿ, ಜವಾಬ್ದಾರಿಯನ್ನ ತೋರಿಸಿಕೊಡುತ್ತದೆ. ಇಲ್ಲಿನ ಹಲವು ಕವಿತೆಗಳು ಸಾಮಾಜಿಕ ಚಿಂತನೆಗಳನ್ನೇ ಮೂಲ ಸಂಗತಿಗಳನ್ನಾಗಿ ಇರಿಸಿಕೊಂಡು ಕವಿತೆಯ ರೂಪದಲ್ಲಿ ನೆಲೆ ನಿಂತಿವೆ. ಓದುಗರು ಒಂದಿಷ್ಟು ತಿಳುವಳಿಕೆ ನೀಡುವುದರ ಜೊತೆಗೆ ನೈತಿಕತೆ ಮತ್ತು ಮಾನವೀಯ ಮೌಲ್ಯಗಳ ದರ್ಶನ ಮೂಡಿಸುತ್ತವೆ. ಕವಿ ವೀರಶೆಟ್ಟಿ ಎಂ ಪಾಟೀಲ್ ರವರ ಸಾಹಿತ್ಯ ಸೇವೆ ಹೀಗೆಯೇ ಮುಂದುವರೆಯಲಿ. ಕನ್ನಡ ಸಾರಸ್ವತ ಲೋಕಕ್ಕೆ ಇನ್ನಷ್ಟು ಮಹತ್ತರವಾದ ಮೌಲ್ಯಯುತವಾದ ಕೃತಿಗಳು ನೀಡುವಂತಾಗಲಿ. ತಾಯಿ ಶಾರದೆಯ ಕೃಪೆ ಸದಾ ಅವರಿಗಿರಲಿ ಎಂದು ಮನಪೂರ್ವಕವಾಗಿ ಹಾರೈಸುತ್ತೇನೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಅವರ ಬಬಲಾದಿಯ ಭಗವಂತ ಶ್ರೀ ಗುರು ಚನ್ನವೀರ ಶಿವಯೋಗಿಗಳ ಚರಿತ್ರೆ ಹಾಗೂ ವೀರಶೆಟ್ಟಿ ಎಂ ಪಾಟೀಲ್ ಅವರ ಕಲಿಯುಗ ಮುಗಿಯುವ ಮುನ್ನ ಈ ಪುಸ್ತಕಗಳನ್ನು ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಅರ್ಚನಾ ಎಸ್. ಪಾಟೀಲ್. ನಿರ್ಮಲಾ ಎಸ್. ನಾಯಕ್. ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.